ಹರೇ ಕೃಷ್ಣ, ಜೈ ಗೋಮಾತಾ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಸುರಭ್ಯೇ ನಮಃ, ಶ್ರೀ ಸುರಭ್ಯೇ ನಮಃ, ಶ್ರೀ ಸುರಭ್ಯೇ ನಮಃ. ಮಾತಾ ಗೋಭಕ್ತ ಬಾಂಧವರಿಗೆ, ಭಗವದ್ಭಕ್ತರಿಗೆ ನಮ್ಮ ರಾಧಾ ಸುರಭಿ ಗೋಮಂದಿರದ ಪರವಾದ ವಂದನೆಗಳು. ಇನಿ ವಿಶೇಷವಾದ ನಮ್ಮ ರಕ್ಷಾಬಂಧನ ಪರ್ವದ ಬಗ್ಗೆ ಪಾತಿರೊಂದುಲ್ಲ. ರಕ್ಷಾಬಂಧನ ಬಂಡ ಎಂಚಿನ, ಐತ ಮಹತ್ವ ಎಂಚಿನ, ಅವಿನ ದಾಯ ನಮ್ಮ ಆಚರಣೆ ಮಲ್ಪುನಿ. ಉತ್ತರ ಭಾರತಡು ರಕ್ಷಾಬಂಧನ ಬಂಡ ಭಾರಿ ಗೌಜಿಡೈನ ಆಚರಣೆ ಮಲ್ಪರು. ಪವಿತ್ರವಾಯಿನ ಅಂಚಿನ ಸಂಬಂಧ ಅಣ್ಣನ ಬೊಕ್ಕ ತಂಗಡಿನ ಭಾರಿ ಪವಿತ್ರವಾಯಿನ ಅಂಚಿನ ಸಂಬಂಧ. ಇನ್ನಿತ ದಿನ ಮಸ್ತ್ ಜನಕ್ಕೆ ಈ ಸಂಸ್ಕಾರ ಸಂಸ್ಕೃತಿದ ಬಗ್ಗೆ ಆತ್ ಡೀಪ್ ನಾಲೆಜ್ ಇಜ್ಜಿ, ದೈವನ ಶಾಸ್ತ್ರನ ಓದಿಜ್ಜೆರ್, ಓಲ್ತಾ ಒಂಜಿ ಕೇನ್ನೇನ ಐನ ಆಚರಣೆ ಮಲ್ಪೇರು. ವಿಶೇಷವಾದ ಈ ನಾಲ್ಕು ತಿಂಗಳು ಎಂಚಿನ ಉಂಡು ಚಾತುರ್ಮಾಸ್ಯದ ಶ್ರಾವಣ, ಭಾದ್ರಪದ, ಅಶ್ವಿನಿ ಬೊಕ್ಕ ಕಾರ್ತಿಕ ರಡ್ಡು ಋತುಕುಲು, ವರ್ಷ ಋತು ಬೊಕ್ಕ ಶರದ್ ಋತು. ಆ ನಾಲ್ಕು ತಿಂಗಳು ಚಾತುರ್ಮಾಸ್ಯ ಅಂದ್ ಪುದರ್. ಆ ಚಾತುರ್ಮಾಸ್ಯಡು ಎಷ್ಟು ಹಬ್ಬ ಬೊಕ್ಕ ಹರಿದಿನ, ಬಾಕಿ ದಿನ ಆ ಚಾತುರ್ಮಾಸ್ಯ ಆಯ್ ಬೊಕ್ಕ ಹಬ್ಬ ಹರಿದಿನ ಉಪ್ಪುಜಿ ಏಪಲವರ ಆಂಡ ಹರಿದಿನ ಉಪ್ಪುನು ಏಕಾದಶಿ ಪುರ. ಆಂಡ ಬಾಕಿ ಸಮಯದ ಉತ್ಸವಲು ಬ್ರಹ್ಮಕಲಶೋತ್ಸವ, ರಥೋತ್ಸವ, ಅವು ಉತ್ಸವ ಎಂದು ಉತ್ಸವ ಅಂದ ಆಪುನ ನೆಟ್ಟು ಹಬ್ಬ ಹರಿದಿನಲು ಜಾಸ್ತಿ. ಅವಳು ಮಲಮಲ್ಲ ಹಬ್ಬಲು. ಉದಾಹರಣೆಗೆ ನಮ್ಮ ಇತ್ತ ತುಯ್ಯ ಶ್ರಾವಣ ಸೋಮವಾರ, ನಾಗರ ಪಂಚಮಿ, ರಕ್ಷಾಬಂಧನ, ಅಷ್ಟಮಿ, ಬಲರಾಮನ ಜಯಂತಿ, ಷಷ್ಠಿ, ಚೌತಿ, ರಾಧಾಷ್ಟಮಿ, ಪಿತೃಪಕ್ಷ, ನವರಾತ್ರಿ, ದೀಪಾವಳಿ, ಗೋಪಾಷ್ಟಮಿ, ಬೊಕ್ಕ ತುಳಸಿ ಪೂಜೆ ಇತ್ಯಾದಿ ಇತ್ಯಾದಿ ಅನೇಕ ಪ್ರಕಾರದ ಆ ಪರ್ವಲು ಹಬ್ಬಲು ಬೊಕ್ಕ ಹರಿದಿನೋಲು ಒಂದು ಬರ್ಪುಂಡು. ಈ ರಕ್ಷಾಬಂಧನದ ಬಗ್ಗೆ ಇನಿ ನಮ್ಮ ಚರ್ಚೆನ ಒಂಚೂರು ಮಲ್ಪುಗ. ರಕ್ಷಾಬಂಧನ ಭಾರಿ ಪವಿತ್ರವಾಯಿನಂಚಿನ ಪರ್ವಕಾಲ. ಆ ಪರ್ವಕಾಲೋಡು ಆ ಆಣಿದ ದಿನ ಶ್ರಾವಣ ಮಾಸದ ಈ ಹುಣ್ಣಿಮೆ ಎಂಚಿನುಂಡು, ಶ್ರಾವಣ ಪೂರ್ಣಿಮೆದಾನಿ ಈ ರಕ್ಷಾಬಂಧನದ ಉತ್ಸವನು ಮಲ್ಪೇರು, ಮಾತೆರ್ಲ ಹಬ್ಬನು ಮಲ್ಪೇರು. ರಕ್ಷಾಬಂಧನ ಪರ್ವದಾನಿ ಮೆಗ್ದಿ ತಂಗಡಿ ತನ್ನ ಪಲಾಯನ ಇಲ್ಲಡೆ ಪೋದು ಅವಳು ಆ ರೇಷ್ಮೆದ ನೂಲುಡು ದೇವರಿಗೆ ಅರ್ಪಣೆ ಮಲ್ತದು, ದೇವರನ ಕೈಗೆ ಕಟ್ಟದು, ದೇವರನ ತುಳಿದು ಪತ್ತೊಂದು ಬತ್ತದು, ಆ ದೇವರಡ ಒಂಜಿ ಪ್ರಾರ್ಥನೆ ಮಲ್ತು ಎನ್ನ ಫಲಾಯನ ರಕ್ಷಣೆ ಮಲ್ಪುಲೆ ಪನ್ಪಿನ ಒಂಜಿ ಪ್ರಾರ್ಥನೆದ ಮೂಲಕ ಆ ರಕ್ಷಣೆ ಕಟ್ಟುವೇರು. ಅವತ್ತಂದೆ ಅನ್ನೆಲ ತನ್ನ ಮೆಗ್ದಿನ ರಕ್ಷಣೆಗೋಸ್ಕರ ಪ್ರಾರ್ಥನೆಯನ್ನು ಮಲ್ಪೇರು. ಒಂದು ಪವಿತ್ರವಾಯಿನ ಅಂಚನೆ ಏತು ಶೋಕದ ಅರ್ಥನೆತ್ತ ಪಿರೋಡು ಉಂಡು. ತಂಗಡಿ ತನ್ನ ಪಲಾಯಗೆ ಪ್ರಾರ್ಥನೆ ಮಲ್ಪುನಿ, ಪಲಾಯ ತನ್ನ ತಂಗಡಿಗೆ ಪ್ರಾರ್ಥನೆ ಮಲ್ಪುನಿ. ಇನ್ನು ಕೋಡೆಡ ಐತ ಮಹತ್ವನೇ ಬೇತೆ ರೀತಿಡು ಪೋವೊಂದುಂಡು. ಅವು ಎಡ್ಡೆತ್ತು ಯುಗ ಯುಗಾಂತರಡು ಆಚರಣೆ ಮಲ್ತೊಂದುಲ್ಲೆರ್. ಉದಾಹರಣೆಗೆ ಕೆಲವು ಕಥನೆ ಕಥೆಕುಲು ಐಟ್ ಬರ್ಪ ಒಂಜಿ ರಡ್ಡು ಕಥೆತ ಬಗ್ಗೆ ನಮ್ಮ ಚರ್ಚೆ ಮಲ್ಪುಗ. ಇತ್ತ ಉದಾಹರಣೆಗೆ ದ್ರೌಪದಿಗ್ಲ ಆ ಅಕ್ಷಯಾಂಬರ ತಿಕ್ಕೆರೆಲ್ಲ ಕಾರಣ ಒಂಜಿ ಘಟನೆ ನಡತದೆ. ಹುಣ್ಣಿಮೆದಪಗ ಮಾತೆರ್ಲ ಸೇರ್ದಿತ್ತೇರು, ಒಂಜಿ ಘಟನೆಯಲ್ಲಿ ನಡಪುಂಡು.
ಭಗವಂತನ ಕೈಕ್ ಚೂರಿ ತಾಗದು ಒಂಜಿ ಬಿಸತ್ತಿದ ಲೆಕ್ಕೆಲ್ಲಿಯ ತಾಗದು ನೆತ್ತೆರು ಬರ್ಪುಂಡು. ಆ ನೆತ್ತೆರು ಬತ್ತಿನ ತೂದು ಮಾತ ಪಟರಾಣಿನಕುಲು ರಾಣಿನಕುಲು ಮಾತ ಬಲಿಪೇರೊಂಜಿ ಕುಂಟು ಕೊಂದು ಬರ್ರೆ ಏರೆಗ್ ಭಗವಂತಗೆ ಕಟ್ಟ್ಯಾರೆ. ಆಂಡ ಮಾತೆರ್ಲ ಬಲ್ತಿನದು ದ್ರೌಪದಿ ಅವಳೆ ಅಂತಲ್ಲ, ಆಲು ತನ್ನ ಸೀರೆಯನ್ನು ಪರ್ತದು ಇಮಿಡಿಯೇಟ್ಲಿ ಅಂಚಿಂಚಿ ತೂಪುಜಲ್ ಇಂದು ಹೊಸ ಸೀರೆ ಎಂದು ಬಂದದ ಏನು ದೆತ್ತದು ಆ ಸೀರೆಯನ್ನು ದೆತ್ತದ ಏನು ಕಟ್ಟುವಲ್ಲ ಶೋಕುಡು ಕಟ್ಟದು ಭಗವಂತಗೆ ಭಾರಿ ಖುಷಿ ಹಾಕೊಂಡು ಭಗ ಅರಕೇನು ಆ ರೇಷ್ಮೆದ ಸೀರೆನ ಎಂಕ್ ತುಂಡು ಮಲ್ತು ಎಂಕೋಸ್ಕರ ಈ ಪರ್ತದ ಕಟ್ಟ್ಯಾತ ಆ ಪ್ರೀತಿಗೆ ಭಗವಂತಗೆ ಪ್ರೀತಿ ಬೋಡು, ಆ ಪ್ರೀತಿಗೆ ಆ ನಿನ್ನನ್ನು ಮೆಚ್ಚೆ ಅಂಚಾದ ನಿಕ್ ಬರ್ಬ ದುಂಬುಗೆ ನಿಕ್ ಅಕ್ಷಯಂಬರ ಆದೊಂದು ತಿಕ್ಕಡು ಒಂಜಿ ಆಶೀರ್ವಾದನು ಅನ್ನೇ ತನ್ನ ಮೆಗ್ದಿಗೆ ಕೊರ್ಪೇರು. ಆ್ಯಕ್ಚುಲಿ ದ್ರೌಪದಿ ಎನ್ನ ಪಲಯ ಆದುಪ್ಪೆ ಏರು ಕೃಷ್ಣೆ ಅಂಚಾದ ದ್ರೌಪದಿನರ ಒಂಜಿ ಪುದರ್ ಕೃಷ್ಣ ಅಂದು ಪುದರ್. ಅಂಚಾದ ಅವು ಬೊಕ್ಕ ದುಂಬುಗು ಆ ದುಶ್ಯಾಸನೆ ದುಷ್ಟೆ ಐನ ಸೀರೆನು ಒಯ್ಪುನಾಗ ಆಯ್ಗೆ ತೋಜೊಂದೊಂದು ಪೊಂಜೋವಾ ಸೀರೆನ ಆತು ಒಯ್ತು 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 ಒಯ್ತದ ಪತ್ತು ಸಾವಿರ ಆನೆದ ಬಲ ಇತ್ತಿನ ಎಲ್ಲ ಆ ಸಾವಿರ ಆನೆ ಬಲ ಇತ್ತಿನ ಎಲ್ಲ ಒಯ್ತು ಒಯ್ತದ ಆನ ಭುಜನೆ ಬಚ್ಚಿನ ತಂದೆ ಸೀರೆ ಅವು ಖಾಲಿ ಆತಿದ್ದು ಭಗವಂತನ ಆಶೀರ್ವಾದ. ಅವು ನಡತಿನ ಘಟನೆ. ಬೊಕ್ಕೊಂಜಿ ಘಟನೆ ಉಂಡು. ಬಲಿ ಮಹಾರಾಜ್ ಬಲಿ ನಮ ಪನ್ಪ ಆ ಬಲಿ ಏನ ಯಜ್ಞೋಡು ವಾಮನ ದೇವರು ಬರ್ಪೇರು. ನಂಗೆ ಮಾತೆಲ್ಲ ಗೊತ್ತಿತ್ತಿನ ಕತೆ, ತುಳುನಾಡ್ದಕ್ಲಿಗೆ ಸ್ಪೆಷಲಿ ಗೊತ್ತುಂಡು. ಆ ಬಲೀಂದ್ರೆ ಬಲಿನ ಯಜ್ಞಗೂ ಆ ವಾಮನ ದೇವರ ಸಾಕ್ಷಾತ್ ಭಗವಂತನೇ ವಾಮನಾವತಾರುಡು ಬತ್ತು ದೇವತೆಲ್ನ ರಕ್ಷಣೆಗೆ ಬತ್ತದ ಬಲಿಟ ಮೂಜಿ ಪೆಜ್ಜದ ಅಥವಾ ಜಾಗೆನ ಕೇನ್ವೇರು. ಆ ಜಾಗೆನ ಕೇಂದ್ರದಾನಾಗ ಬಲಿ ಪನ್ಪೆ ಈ ಖಾಲಿ ಮೂಜಿ ನಿನ್ನ ಎಲ್ಲಿಯ ಪಾದ ಐಟು ಮೂಜಿ ಪಾದ ಎಂಚಿನ ಮೂಜಿ ಹೆಜ್ಜೆ ಎಂಚಿನ ಯಾರು ನಿಕ್ ಯಾರು ಮಲ್ಲ ಕೇನಂದು ಕೇನ್ನಾಗ ಭಗವಂತೆ ಪನ್ಪೆ ಈ ಆತೇನು ಕೊರು ಯಾರು ಆತೇನು ಕೊರ್ರೆ ತಾಕ ತುಪ್ಪು ನಿಂಡ ಆತೇನೆ ಕೊರು ಮಸ್ತ್ ಪರಿಪರಿಯಾದ ಬಲಿಲ ಕೇನುವೆ ಭಗವಂತೆಲ್ಲ ಹಠ ಬಿಡ್ಪುಜ ಹೆಂಗೆ ಮೂಜಿ ಹೆಜ್ಜೆ ಯಾರು ದಾದೆಕ್ ಬೋಡು ಇತ್ತು ಮಲ್ಲ ಅಂದೊಂದು ಈಗ ಮೂಜಿ ಹೆಜ್ಜೆನೇ ಕೇನುವೇರು. ಆ ಮೂಜಿ ಹೆಜ್ಜೆನ ಪತ್ತೊಂದು ಕೇನ್ನಾಗ ಬಲಿ ಮಹಾರಾಜ್ ಕೊರ್ಪೇರು. ಆ ನೀರನ್ನು ಪಾಡ್ದು ಸಂಕಲ್ಪ ಮಲ್ತದ ನೀರನ್ನು ಬಿಡ್ಪೇರು. ಭಗವಂತೆ ಮಲ್ಲ ಆದ ಇಡೀ ಶರೀರನೇ ಮಿತ್ತು ಮುಟ್ಟ ಮಲ್ಲ ಭೂಮಿದ ಆಕಾಶ ಮುಟ್ಟ ಗುಣಪೇರು. ಒಂಜೇ ಹೆಜ್ಜೆಡು ಮಿತ್ತದ ಲೋಕನು ರಡ್ಡನೇ ಹೆಜ್ಜೆಡು ತಿರ್ತದ ಲೋಕನು ಮಾತ ಲೋಕಲ್ನ ಆರು ಕವರ್ ಮಲ್ಪೇರು. ತನ್ನ ಹೆಜ್ಜೆಡೆ ಲೆಕ್ಕ ಮಲ್ತದ ಮುಗಿತು ಬಿಡ್ಪೇರು. ರಡ್ಡೆ ಹೆಜ್ಜೆ ನನ್ನ ಒಂಜಿ ಹೆಜ್ಜೆ ಬಾಕಿ ಉಂಡು. ಅಪ್ಪ ಬಲಿಡ ಕೇನ್ವೇರು ಅಣ್ಣ ಈ ರಡ್ ಮೂ ರಡ್ಡು ಮೂಜಿ ಹೆಜ್ಜೆ ಈ ಮಸ್ತ್ ಕೊರ್ಪೆ ಬಂತ ನಿಕ್ ಮೂಜಿ ಹೆಜ್ಜೆನೆ ಕೊರ್ರೆ ಆಪುಜಿ ಎಂಚ ಈ ಬಾಕಿದೇನು ಕೊರ್ಪ ಒಂಜಿ ಹೆಜ್ಜೆನೆ ಎಂಚನೆ ಈ ತಪ್ಪು ಅಪ್ಪ ಈ ಸಂಕಲ್ಪ ಮಲ್ತದ ಮೂಜಿನ ಹೆಜ್ಜೆ ಕೊರೊಂದು. ಯಾಕೆ ಬಲಿ ಬನ್ಪೆ ಭಗವಂತ ದಾಲ ಚಿಂತೆ ಅನ್ಪೊಡ್ಚಿ ದಾನ ಕೊರ್ಪುನೆ ದಾನ ಹೊರ್ದುಲ ಮಲ್ಲ ದಾನ ಕೊರ್ಪುನೆ ಹೇಗೆ ಅಂಚದು ಯಾನೇ ಉಲ್ಲೆ ಎನ್ನ ಮಿತ್ತೆ ತರೆತ ಮಿತ್ತೆ ದೀಲ ಅಂದು ಭಗವಂತೆ ಮೂಜಿನ ಹೆಜ್ಜೆನು ಬಲಿನ ತರೆತ ಮಿತ್ತ ದೀಪೇರು ಸುತಲ ಲೋಕ ಕಡಪುರೇರು. ಸುತಲ ಲೋಕದ ಅಧಿಪತಿಯಾದ ಬಲಿನ ಮಲ್ಪೇರು. ಬಲಿ ಚಕ್ರವರ್ತಿ ಅಲ್ತ ಸುತಲ ಲೋಕದ ಅಧಿಪತಿ ಆಪೇರು. ಬಲಿ ಈ ದಾನನು ಕೊರ್ನ ತೂದು ಈ ಖುಷಿಟ್ ಭಗವಂತೆ ಕೇನುವೆರ್ ಎಂಚಿನ ಬೋಡುಂದು. ಐಕ್ ಬಲಿ ಪನ್ಪೆ ಭಗವಂತ ಇರು ಸದಾ ಎಂಕ್ಲ ಲೋಕೊಡು ಉಪ್ಪುಲೇಂದು ಬಂದು ಪ್ರಾರ್ಥನೆಯನ್ನು ಮಲ್ಪೇರು. ದಯಪಂಡ ಇರೇನು ತೂವಂದ ಎಂಕ್ ದಾದ ದಾದ ಆಪುಂಡು ಇರ್ನ ದರ್ಶನ ಡೈಲಿ ಬೋಡು, ಆ ದರ್ಶನ ಭಾಗ್ಯನ ಉಲೈ ಪೋನಗಲ ಪಿದೈ ಪೋನಗಲ ಇರ್ನ ದರ್ಶನ ಆವೊಡು ಪನ್ಪಿನ ಒಂಜಿ ಇಚ್ಛೆ. ಅಪಗ ಬಲಿನ ಪ್ರೀತಿದ ಬಂಧನಗು ಬಂದಿಯಾದ ಭಗವಂತೆ ಪನ್ಪೇರು. ಭಗವಂತ ಇಮಿಡಿಯೇಟ್ಲಿ ಬರೋನು ಕೊರ್ಪೇರಿಗೆ, ಇಮಿಡಿಯೇಟ್ಲಿ ಪನ್ಪೇರು ಪಂಡದು ನಮ ತೂದುಪ್ಪ ಆ ಕುಚೇಲನ ಸುಧಾಮನ ಚರಿತ್ರೆ ಆರು ರಡ್ಡೇ ಮುಷ್ಟಿ ಕುಚೇಲೆ ಆ ಸುಧಾಮೆ ಕೊಂದೈದಿನ ಆ ಅವಲಕ್ಕಿನ ತಿಂದದು ಮಲ್ಲ ಸಂಪತ್ತನೇ ಕೊರ್ದು ಬಿಡ್ಪೇರು. ಭಗವಂತೆ ಸ್ವಲ್ಪ ಕೊರಂಡಾಯ ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ಒಂತೆ ನಮ ಕೊರಂಡ ಯಾರುಂಡು ಭಗವಂತೆ ಭಗವಂತೆ ಮಲ್ಲನೆ ಕೊರ್ಪೇರು. ಪುರಂದರದಾಸರೊಂಜಿ ಭಜನೆ ಬಂತೇರು, ಹೂವ ತರುವ ರಮನೆಗೆ ಉಲ್ಲ ತರುವ, ಅವ್ವ ಲಕುಮಿನಿಯ ರ ಲಕುಮಿ ರಮನೆಗೆ ಇವನಿಗೆಲ್ಲ ಗರುವ. ಅರೆಗೆ ಭಗವಂತ ಗೋವುಲಂದು ಇಚ್ಚಿ ಅರೇನೆ ಕೊರ್ದು ಉಡುಪೇರು. ಅಂಚ ಭಗವಂತೆ ಅರೇನೆ ಬಂಡ್ರೆ ದಾಯಿಗೆ ಪೋಡಿಗೆ ಯಾನೆ ನಿನ್ನ ಡೋರುಡು ದ್ವಾರಡು ದ್ವಾರಪಾಲಕೆ ಅದು ಅಂತ ಈ ಚಿಂತೆ ಅನ್ಪೊಡ್ಚಿ ಈ ಉಲೈ ಬನ್ನಲ ಫಿದೈ ಬನ್ನಲ ತೂಲ ತೊಂದರೆ ಹೆಚ್ಚು. ಅಪಗ ಭಗವಂತ ಅವಳು ಬಂದಿ ಅದು ಉಪೇರು, ಪ್ರೇಮದ ಬಂಧನಗೂ ಬಂದಿ ಅದು ಉಡುಪೇರು. ಮೂಲು ಲಕ್ಷ್ಮಿಗೆ ಚಿಂತೆ ಆಪುಂಡು, ಒಲ್ಲೇರು ದೇವೇರು ವೈದ್ಯರು ಮಸ್ತ್ ಸಮಯ ಆಂಡ್ ಪೋತಿನಾರು ನಲ್ಲ ವೈದ್ಯರು ಏಪಲ ಬರ್ಪೇರು ಈ ಸರಿ ವೈದ್ಯರು ಅಂದು ಪಂಡದು ಭಾರಿ ಚಿಂತೆ ಅಲ್ಪ ಮುಲ್ಪ ಮಾತ ಕೇನುವೇರು ಎರಡ ಕೇಂಡಲ ಏರೆಲ್ಲ ಗೊತ್ತುಜಿ ಭಗವಂತೆ ಓಲುಲ್ಲೇರು. ಆತನ ನಾರದೇರು ಈ ಲೀಲೆಯನ್ನು ತೂದು ಸೀದಾ ವೈಕುಂಠಕ್ಕೂ ಪೋದು ಲಕ್ಷ್ಮೀಡ ಪನ್ಪೇರು ಇಂಚ ಇಂಚ ಘಟನೆ ನಡತದಂಡು ಭಗವಂತೆ ಸ್ವಯಂ ಅವಳು ಬಲಿ ಮಹಾರಾಜನ ಬಲಿ ಚಕ್ರವರ್ತಿನ ದ್ವಾರಪಾಲಕೆ ಆದುಲ್ಲೇರು ನನ ಭಂಗ ಬರ್ಪಿನ ಅವಳು ಡೋರ್ ಕಾತೊಂದುಲ್ಲೇರು ವಾಚ್ಮ್ಯಾನ್ ಬೇಲೆ ತೆಗೆದು ನರಿಗೆ ನನ್ನ ವೈಕುಂಠೋಡು ಇಜ್ಜರಿಗೆ ವಾಚ್ಮ್ಯಾನ್ದ ಬೇಲೆ ಮಲ್ತೊಂದುಲ್ಲೇರು ಅವಳು. ಆತನಾಗ ಲಕ್ಷ್ಮಿಗೆ ಆಶ್ಚರ್ಯ ಎಂಚದ ನಾವು ಐಕ್ ನಾರದೆರಡ ಪನ್ಪೇರು ಈರೇ ಪೋಲೆ ನಾರದರ ಈರು ಮಲವಲ್ಲ ಸಂಕಷ್ಟೋಡು ದೂರ ಮಲ್ಪಾರು ಮಾತೆರೆಲ್ಲ ಸಮಜಾದು ನೇಲ್ನ ಒಂಜಿ ಸರಿ ಮಲ್ತು ಬಿಡ್ಲೆ ಐಕ್ ನಾರದೆರ ಬೊಡ್ಚಿ ಪನ್ಪೇರು ನಾ ನಾ ಎನಡ್ದ ಆ ಒಂದು ದಯಪಂಡ ಒಂಜಿ ವೇಳೆ ಭಗವಂತನೊಟ್ಟಿಗೆ ಎನಲ್ನ ಆ ಪ್ರೇಮ ರೂಪಿ ಬಂಧನೋಡು ಭಗವಂತೆ ಪಾಡ್ಯರಡೆ ನನೊಂಜಿ ಡೋರು ಯಾನ್ ಕಾಪೋಡಾವು ಐಕೆ ಎಂಕ ಆ ಒಂದು ಈರೆ ಪೋಲೆ ಎಂದು ಕಡಪುರುವೇರು ಒಂಜಿ ಐಡಿಯಾ ಪಂಡದು. ಅಂಚ ಬ ಲಕ್ಷ್ಮಿ ಒಂಜಿ ಸುಂದರ ಸ್ತ್ರೀನ ರೂಪೊಡು ಬರ್ಪೇರು. ಬತ್ತದು ಬಲಿಡ ಬಲಿ ಮಹಾರಾಜಡ ಪನ್ಪೇರು ಯಾನ್ ನಿನ್ನ ಅಣ್ಣ ಅಂದು ಸ್ವೀಕಾರ ಮಲ್ಪೆ ಯಾನ್ ನಿಕ್ಕೊಂಜಿ ರಕ್ಷಣೆ ಕಟ್ಟುವೆ ಅಂದ್ ಪನ್ಪಿನ ಕಟ್ಟೊಲಿ ಅಂದ್ ಕೇನ್ವೇರು ಆ ದಿನ ತಾನಿ. ಅಂಚ ಪೋದು ಅವಳು ಕಟ್ಟುವೇರು. ಬಲಿ ಪನ್ಪೆ ಓಕೆ ಲಕ್ಷ್ಮೀದೇವಿ ಈರು ಬ ಈರೇ ಎಂಕ್ ಮೆಗ್ದಿಯಾದ ಬನ್ನಗ ಯಾನ್ ದಯ ಬೊಡ್ಚಿಂದು ಪನ್ಪುನ ಐಕ್ ಆರ ಮೆಗ್ದಿಯಾದ ರಕ್ಷಣೆ ಕಟ್ಟುವೇರು. ಕಟ್ಟದಾನಗ ಅಣ್ಣನ ಕರ್ತವ್ಯ ತಂಗಡಿನ ಇಚ್ಛೆಯನ್ನು ಪೂರ್ತಿ ಮಲ್ಪುನ ಅಂಚಿನ. ಅಪಗ ತಂಗಡಿಡ ಕೇನು ನಿಕ್ ಎಂಚಿನ ಬೋಡು ತಂಗಡಿ. ಅಪಗ ಲಕ್ಷ್ಮೀದೇವಿ ಅನ್ಪುನ ಎಂಕ್ ದಾಲ ಬೊಡ್ಚಿ ಮಾತ ಉಂಡು ಅಣ್ಣ ಎನ್ನ ಕಂಡನಿ ಒಂಜಿ ಬುಡ್ತು ಕೊರ್ಲೇಂದು. ಅಪಗ ದಾದ ಅನ್ಪುನಿ ಇಚ್ಛೆ ಇಜ್ಜಂದಿನ ಇಚ್ಛೆಡು ಭಗವಂತನ ಬಲಿ ಮಹಾರಾಜ ಪನ್ಪೇರು ಬಾವೆ ಆತ ನನ್ನ ಬಾವೆ ಆಪೆ ತಂಗಡಿನ ಕಂಡನಿ ಬಾವೆ ಐಕ್ ಆ ಭಾವನೆ ಎಂಚಲ ಬುಡ್ದು ಉಡ್ಪೇರು ತುಲೆ ಭಗವಂತನೊಟ್ಟಿಗೆ ಎಂಚಿನಾನ ರಿಲೇಷನ್ಶಿಪ್ ಉಪ್ಪೊಡಿಗೆ ನಂಗೆ ರಿಲೇಷನ್ಶಿಪ್ ಇತ್ತನ ಭಾರಿ ಎಡ್ಡೆಗೆ ದೇವಂಡ ಭಗವಂತನ ಲಕ್ಷ್ಮೀ ಮೆಗ್ದಿ ಭಗವಂತೆ ಬಾವೆ ಅವಳು ಭಗವಂತನೆತ್ತ ಸಂಬಂಧ ಭಗವಂತಗೆ ಏನೆಲ್ಲ ಸಂಬಂಧದಾಗಲು ಬೋಡು ಅಂಚೆ ಭಗವಂತ ಐನೇ ತೂಪುನಿ ಸಂಬಂಧದ ಆ ರಿಲೇಷನ್ಶಿಪ್ ಬೋಡು ಭಗವಂತಗೆ. ಆಂಡ ಭಗವಂತೆ ಪೋನಾಗ ಪನ್ಪೆ ಚಿಂತೆ ಮಲ್ಪೊಡ್ಚಿ ಇತ್ತೆ ಪೋಂದುಲ್ಲೆ ನನ್ನ ಈ ಚಾತುರ್ಮಾಸ್ಯ ಎಂಚಿನ ಉಂಡು ಬರ್ಪಿನ ಅಂಚಿನ ಚಾತಾಪಗ ದೇವಶಯನಿ ಏಕಾದಶಿ ಹಿಡ್ದು ಉತ್ಥಾನ ದ್ವಾದಶಿ ಮುಟ್ಟ ಯಾನು ಮೂಲು ಬತ್ತದ ಜಪ್ಪೆ ಮಾತೆಲ್ಲ ಬೆದ ಬೆದ ಕೊಟ್ಟು ಜಪ್ಪೆ ಯಾನು ಶಯನ ಮೂಲೆ ಮಲ್ಪೆ. ಅಂಚ ಇನಿಕ್ಲ ಭಗವಂತೆ ನಾಲು ತಿಂಗಳು ಅಡೆ ಪೋಪೆರು ಬಲಿ ಚಕ್ರವರ್ತಿ ನಡೆ ಸುತಲ ಲೋಕಗು ಒಂದು ಮಾತ ಪ್ರಸಿದ್ಧವಾಯನ ಅಂಚಿನ ಕತೆ. ಇಂಚಿನ ಮಾತ ಅನೇಕ ರಕ್ಷಾಬಂಧನದ ಬಗ್ಗೆ ಅನೇಕ ಕತೆಗಳು ನಮ್ಮ ಕೇನುವ ಭಾರಿ ಪವಿತ್ರವಾಯನ ಅಂಚಿನ ಹಬ್ಬ. ಎಲ್ಲಂಜಿ ಹುಣ್ಣಿಮೆಗೆ ಬರ್ಪಿನ ಅಂಚಿನ ಎಂಚಿನ ಆ ಪರ್ಬ ಉಂಡು. ರಕ್ಷಾಬಂಧನ ಭಾರಿ ಪವಿತ್ರವಾಯನ ಅಂಚಿನ ಪರ್ಬ ಏನು ಮಾತೆರ್ಲ ಆಚರಣೆ ಮಲ್ಪೊಡು. ಅಂಡ ಒಂಜಿ ನೆನಪು ದಿಯೋನುಡ್ಡಮ ಆ ಬೊಡ್ಚಾಂದಿನ ರಕ್ಷಲೇನು ಮಾತ ಕಟ್ಟೆರೆ ಬಲ್ಲಿ, ಬೊಡ್ಚಾಂದಿನ ರಕ್ಷಲೇನು ಮಾತ ಕಟ್ಟೆರೆ ಬಲ್ಲಿ. ಖಾಲಿ ಆ ರೇಷ್ಮೆದ ನೂಲುಡು ಮಲ್ತಿನಂಚಿನ ಆ ಧಾಗೋನು ಆ ನೂಲುನು ಮಾತ್ರ ಕಟ್ಟುಡು, ಅವು ಮಾತ್ರ ಪವಿತ್ರತೆ. ಬಾಕಿ ಮಾತ ಪ್ಲಾಸ್ಟಿಕ್ ಮಲ್ತಿನ ಪೊರ್ಲು ಪೊರ್ಲುಡು ಮಲ್ತಿ ಡಿಸೈನ್ ಮಲ್ತಿನ ಮಾತ ಮಲ್ಪೆರೆ ಬಲ್ಲಿ. ಅಥವಾ ಇನಿ ಕೋಡೆಡು ಗೊಬ್ಬರಡು ಮಲ್ತಿನ ಅಂಚಿನ ಅಂಬಿಡು ಮಲ್ತಿನ ರಕ್ಷ ತಿಕ್ಕೊಂಡು ಅವಳ ಪವಿತ್ರವಾಯಿನ ಅಂಚಿನ ಆ ಸಂಕಲ್ಪ ಆ ಅವಿನ ಗೊಬ್ಬರಡು ಮಲ್ತಿನೇನು ಅಂಬಿಡು ಮಲ್ತಿನ ರಕ್ಷಣನ ಕಟ್ಟೊಲಿ. ರೇಷ್ಮೆದ ದಾಗೋಡು ಮಲ್ತಿನ ಅಂಚಿನ ಈ ರಕ್ಷಣು ನಮ್ಮ ಮಾತೆರ್ಲ ಕಟ್ಟೊಡು. ಕಟ್ಟದು ತಂಗಡಿ ತನ್ನ ಪಲಯ ನಡೆ ಪೋಡು. ಕೆಲವರು ಇನಿ ಕೋಡೆಡು ಎಂಚಿನ ಆಪುಂಡು ಪಂಡ ತಂಗಡಿ ದಾದನಲ್ಲ ಇಚ್ಛೆನೆ ದಿಯೊಂದು ಅಣ್ಣನ ಕೈತೆರೆ ಹೋಗುನು ಜಬರ್ದಸ್ತಿ ಕೇಣ್ಣೆ ಅವು ಕೊರ್ಲೆ ಇಂದು ಕೊರ್ಲೆ ಅಂಚತ್ತಪ್ಪ ನೆತ್ತ ಅರ್ಥನೆ ಬೇತೆ. ತಂಗಡಿ ತನ್ನ ಪಲಯಗೋಸ್ಕರ ಭಗವಂತನ ಕೈ ಕೈತಡೆ ಪೋದು ಭಗವಂತನ ಪ್ರಾರ್ಥನೆ ಮಲ್ತದು ಆ ರಕ್ಷಣು ಕಟ್ಟೊಡು, ಎನ್ನ ಪಲಯನ ರಕ್ಷಣೆ ಮಲ್ಪುಲೆ. ಪಲಯಲ ಅಂಚನೆ ಭಗವಂತನ ಪ್ರಾರ್ಥನೆ ಮಲ್ತು ತನ್ನ ತಂಗಡಿನ ರಕ್ಷಣೆ ಮಲ್ಪುನ ಕರ್ತವ್ಯ ಆ ಜವಾಬ್ದಾರಿನ ದೆತೊನೊಡು. ಬೊಕ್ಕ ಏರು ರಕ್ಷಾಬಂಧನದಾನಿ ರಕ್ಷಣು ಕಟ್ಟುವೇರು ತನ್ನ ಅಣ್ಣನ ಕೈಕ್ ಅಥವಾ ಅನ್ನೆ ಮೆಗ್ಗಿ ಮೆಗ್ದಿನ ಕೈಕ್ ಅಪಗ ಅವಳು ಆ ಭಗವಂತೆ ಅಕ್ಲಿನ ರಕ್ಷಣೆ ಮಲ್ಪೇರು ಪನ್ಪುನ ಪ್ರತೀತಿ. ನಮ್ಮ ಹಿಂದೂ ಸನಾತನ ಧರ್ಮಡು ಇಂಚಿನ ಹಬ್ಬ ಹರಿದಿನದ ಪ್ರತಿಯೊಂಜದಲ ಮಹತ್ವಲುಲ್ಲ. I ನಮ್ಮ ಓದೋಡು ಎರಡೆಲ್ಲ ಗುರುಮುಖೇನ ಕೇನೋಡು ನೆಕ್ ಮಾತ ಒಂಜಿ ಹಿನ್ನೆಲೆಲು ಉಪ್ಪುವ ಆ ಕತೆಗೆ ಪೊಕ್ಕಡೆ ನಮ್ಮ ಆಚರಣೆ ಮಲ್ತೊಂದು ಬೈದಿನತ್ತು ಅವಿನ ಮಲ್ಪೊಡು. ಪ ಆ ಪಾವಿತ್ರತೆನ ಆ ರಕ್ಷಾಬಂಧನದ ಪಾವಿತ್ರತೆ ಎಂಚಿನೊಂಡು ಎಂಚ ಇತ್ತಂಡ ಶಾಸ್ತ್ರೋಡು ಅಂಚನೆ ಆಚರಣೆ ಮಲ್ಪೊಡು. ಐನು ಅಂಚಿಂಚಿ ಮಲ್ತದು ಒಟಾರೆ ಮಲ್ತದು ದುಂಬುದಕುಲು ಮಲ್ತದೇರು ಐನು ಫ್ಯಾಷನ್ದ ರೂಪೊಡು ಪೊಸತ್ತಿದ್ದು ಇನಿ ಕೋಡೆಡು ಹೊಸ ಹೊಸ ಸ್ಟೈಲ್ ಆಚರಣೆ ಅಂಚ ಮಲ್ಪೆರ ಬಲ್ಯಪ್ಪ. ಅವು ಮತ್ತು ತಪ್ಪು, ಅವು ಮಲ್ತನ ಐತ ಲಾಭೊಡ್ದು ಜಾಸ್ತಿ ಹಾನಿ ಆಪುಂಡು. ಅದಕ್ಕೋಸ್ಕರ ಏನು ಪವಿತ್ರವಾದ ಆ ರೀತಿಲಿ ನಮ್ಮ ಆಚರಣೆ ಮಲ್ಪೊಡು. ಸಾಧ್ಯ ಅಂಡ ದೇವೇರ್ನ ಕೈಕಲ ಪೋದು ಕಟ್ಟೊಲಿ, ಭಗವಂತ ಗೀರನ್ನ ಅನ್ನೆಂದು ಪನ್ಪಿನ ದೃಷ್ಟಿಡ್ಲ ಪೋದು ಕಟ್ಟೊಲಿ, ದ್ರೌಪದಿ ಎಂಚ ಕಟ್ಟಿಯಲು ಅಥವಾ ಏರೆಗ್ಲ ಕಟ್ಟುನಂಚಿನ ಪ್ರ ಒಂದು ರಕ್ಷಾ ಕವಚವು. ಅಂಚಾದ ಆ ರಕ್ಷಾಬಂಧನದ ಆ ರಕ್ಷಾಬಂಧನ ರಕ್ಷದ ನೆಟ್ ಬಂಧನ ಆಪಿನ ಅಂಚಿನ ಆ ಶಬ್ದದನೇ ಅರ್ಥ ಭಾರಿ ಪವರ್ಫುಲ್ ಅರ್ಥ. ಅಂಚದ ಐನ ಆಚರಣೆ ಮಲ್ಪುಲೆ. ನನ್ನ ದುಂಬುಗಳ ನಮ್ಮ ಇಂಚಿನ ಆ ವಿಷಯಗಳನ್ನು ತೆರಿಪುನಂಚಿನ ಕಾರ್ಯಕ್ರಮವನ್ನು ಮಲ್ತೊಂದುಪ್ಪ. ಎಂಕ್ಲೊಟ್ಟಿಗೆ ನಿಕುಲು ಕೇನೊಂದುಪ್ಪುಲೆ. ರಾಧಾ ಸುರಭಿ ಗೋಮಂದಿರದೊಟ್ಟಿಗೆ ಜಾಯ್ನ್ ಆಲೆ. ದಯಪಂಡ ಎಂಕುಲು ಧರ್ಮದ ಬಗ್ಗೆ ಬೇತೆ ಬೇತೆ ಎಂಚ ನಮ್ಮ ಹಬ್ಬ ಹರಿದಿನಲಿನ ಆಚರಣೆ ಮಲ್ಪುನ ಐತ ಬಗ್ಗೆ ಎಂಕುಲು ಪನ್ಪ. ನನ್ನ ದುಂಬುಗೆ ಎಂಕುಲು ಜನ್ಮಾಷ್ಟಮಿನ ಎಂಚ ಆಚರಣೆ ಮಲ್ಪುನ ಐತ ಬಗ್ಗೆ ಒಂಜಿ ವಿಡಿಯೋ ಮಲ್ಪೆರೆ ಉಂಡು. ದಯಪಂಡ ಈ ಜನ್ಮಾಷ್ಟಮಿ ತಪ್ಪು ಕಲ್ಪನೆ ಆವೊಂದುಂಡು. ಆ ಅಷ್ಟಮಿ ದ್ವಾದಶಿ ಪಂಡದು ಕೋರಿ ಮೀನನ್ನು ತಿನ್ಪ, ಚೌತಿದಾನಿಲ್ಲ ಕೋರಿ ಮೀನನ್ನು ತಿನ್ಪ. ಎಂಕುಲು ಕೋರಿ ಮೀನು ತಿನ್ಪುನಕ್ಕೆ ವಿರೋಧ ಆತ್ತು. ಆಂಡ ಹಬ್ಬದ ಆಚರಣೆ ಶಾಸ್ತ್ರೋಕ್ತವಾದ ಮಲ್ಪುಲೆ ಐಟ್ ಲಾಭ ಉಂಡು, ಇಜ್ಜಿನ ನಂಗೆ ಹಾನಿ ಉಂಡು ಪನ್ಪಿನ ಒಂಜಿ ಉದ್ದೇಶಡು ಎಂಕುಲು ಇಂಚಿನ ವೀಡಿಯೋನು ಮಲ್ತೊಂದುಲ್ಲ. ಮಾತೆರ್ಲ ಈ ವಿಡಿಯೋನು ತೂಲೆ, ಅಕ್ಲಂಕ್ಲ ಹಬ್ಬನು ಆಚರಣೆ ಮಲ್ಪುಲೆ. ನಿಕ್ಲೆ ಮಾತೆರೆಗ್ಲ ಆ ಗೋಪಾಲ ಕೃಷ್ಣಲ ರಾಧಾ ಗೋಪಾಲ್ಜಿಲ ಆ ಗೋಮಾತೆಲ ನಿಕ್ಲೆ ಮಾತೆರೆಲ ಎಡ್ಡೆ ಮಲ್ಪಡು. ಆ ನಿಕ್ಲೆಗೆ ಸದ್ಭಕ್ತಿನ ಕೊರ್ದು ಭಗವಂತನ ಭಕ್ತಿನ ಕೊರ್ದು ಆಯುಷ್ ಆರೋಗ್ಯ ಸಂಪತ್ತನ್ನು ಕೊರ್ದು ಭಗವಂತೆ ಸಲಹಾಡು ಪಂಡದು ದೇವೆರಡ ಪ್ರಾರ್ಥನೆ. ಜೈ ಗೋಮಾತಾ, ಜೈ ಗೋಮಾತಾ, ಜೈ ಗೋಮಾತಾ.